ನನಗೆ ಗೊತ್ತಿಲ್ಲ. ಅಲ್ಲಿ ಜವಾಬ್ದಾರಿ ಇದ್ದವರು ಅದಕ್ಕೆ ಉತ್ತರ ಹೇಳಬೇಕು. ಅಲ್ಲಿನ ಪರಿಸ್ಥಿತಿ ಜಾರ್ಖಂಡ್ ಏನಾಗಿದೆ?
ಜಾರ್ಖಂಡಲ್ಲಿ ಮುನ್ನಡೆ ಇದೆ ಸರ್, ಕಾಂಗ್ರೆಸ್ N D A.
ಜಾರ್ಖಂಡಲ್ಲಿ ಮುನ್ನಡೆ
India India ಮುನ್ನಡೆ.
India.
ಆ ರೀತಿ
ವಯನಾಡು ಮುನ್ನಡೆ.
But ಅಲ್ಲಾಕೆ ಗ್ಯಾರಂಟಿ ವರ್ಕ್ ಆಗಿಲ್ಲ ಮಹಾರಾಷ್ಟ್ರದಲ್ಲಿ?
ಅಲ್ಲಿ ಒಂದು ಒಂದು ಕಡೆ ಶರದ್ ಪವಾರ್ ಗ್ರೂಪ್ ಏನಿತ್ತು ಬಹಳ ಮುಖ್ಯವಾಗಿ ಅದು ಸಂಪೂರ್ಣವಾಗಿ ಕಾಂಗ್ರೆಸ್ ಜೊತೆಯಲ್ಲಿ ನಿಂತಿತ್ತು. ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅಂತೇಳಿ ಹೆಸರು ತಗೊಂಡಿತ್ತು. ಯಾವಾಗೂ ಕೂಡ ಕಾಂಗ್ರೆಸ್ ಜೊತೆಯಲ್ಲಿ ನಿಂತಿತ್ತು. ಆ ಪಾರ್ಟಿ ವಿಭಾಗವಾಗೋದು ಕೂಡ ಸ್ವಲ್ಪ ಸೆಟ್ ಬ್ಯಾಕ್ ಆಗಿದೆ. ಪುಟ್ಟಪರ್ತಿ ಸಾಯಿಬಾಬಾ ಅವರು ಹೇಳಿರೋದು ಬಹಳ ವಿಶೇಷ. ಅವರಲ್ಲಿ ಎಲ್ಲ ವರ್ಗದ ಜನನೂ ಇರ್ತಾರೆ. ಅವರ ಆಶೀರ್ವಾದಕ್ಕೆ ಎಲ್ಲರೂ, ನಾನು ಕೂಡ ಸಾಕಷ್ಟು ಸಾರಿ ಬರ್ತಿದ್ದೆ. ಅದೀಗ ಮುದ್ದೇನಹಳ್ಳಿಯಲ್ಲಿ ವಿಶೇಷವಾಗಿ ಇವತ್ತು ಕೂಡ ಮುದ್ದೇನಹಳ್ಳಿ ಸಾಯಂಕಾಲ ನಾನು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಹೋಗ್ತಾ ಇದೆ.
ತಾವೆಲ್ಲ ಕೂಡ ಬರಬೇಕು. ಎಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಎಲ್ಲಿಂದರೆ ಒಂದು ಫ್ರೀಯಾಗಿ ಮೆಡಿಕಲ್ ಕಾಲೇಜ್ ಸರ್ವಿಸ್ ಮಾಡುವಂಥದ್ದು ಮಾಡಿದ್ದಾರೆ. ಮಧುಸೂದನ್ ಸ್ವಾಮೀಜಿ ಅವರ ಪ್ರತಿರೂಪವಾಗಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ಮೆಡಿಕಲ್ ಕಾಲೇಜಲ್ಲಿ ಫ್ರೀಯಾಗಿ ಸರ್ವಿಸ್, ಹಾಸ್ಪಿಟ್ಲಲ್ಲಿ ಹತ್ತು ಪೈಸೆ ಕೊಡುವಷ್ಟಿಲ್ಲ, ಎಲ್ಲ ಕೂಡ ಕ್ಯಾಶ್ ಕೌಂಟರ್ ಇದೆ.
ಇಲ್ಲೂ ಆಗ್ತಾ ಇದೆ. ಕ್ಯಾಶ್ ಕೌಂಟ್ರ್ ಇದೆ.
ಎಷ್ಟು ಅದಕ್ಕೆ ರಶ್ ಸಾಧ್ಯವಿಲ್ಲ ಕ್ಯೂನಲ್ಲಿ. ಅತಿ ಬಡವರು, ರೈತರು ಎಲ್ಲರೂ ಕೂಡ
ಇಲ್ಲಿ ವೇಮಗಲ್ ಯಾವಾಗ ಓಪನ್
ಅಂಥದ್ದೊಂದು ಯಾವ್ದಾದ್ರು ಮಾಡಿ ಸರ್ ಕೋಲಾರದಲ್ಲಿ.
ಅವರ ಸೇವೆಯನ್ನು ಮಾಡ್ತಾರೆ.
ಅಲ್ಲ, ವೇಮಗಲ್ ಯಾವಾಗ ಓಪನ್ ಆಗುತ್ತೆ?
ಅಂಥದ್ದು
ಈಗ ಕೆ ಜಿ ಎಫ್ ಹತ್ರ ಒಂದು ಆಸೆ, ಅವರು ಆಶ್ರಮ ಶಾಲೆ ಮಾಡ್ತಾ ಇದ್ದಾರೆ. ಅದನ್ನು ಈಗಾಗಲೇ ಮಂಜೂರು ಮಾಡಿದ್ದಾರೆ, ಜಮೀನು ತಗೊಂಡಿದ್ದಾರೆ, ಕೆಲಸ ಶುರು ಮಾಡ್ತಾರೆ.
ಅಲ್ಲ, ಇದು ವೇಮಗಲ್ ಸ್ಟಾರ್ಟ್ ಆಗಿದೆ. ವೇಮಗಲ್ ಬಿಲ್ಡಿಂಗ್ ಎಲ್ಲ ಆಗ್ತಾ ಇದೆ.
ಕಾಲೇಜ್.
ವೇಮಗಲ್ಲು ಮಾಡ್ತಾ ಇದ್ದೀವಿ ಸರ್.
ಅಂದ್ರೆ ಅದರಲ್ಲಿ ಸಾಯಿಬಾಬಾ ಇದರಲ್ಲಿ ಎರಡಿದೆಯಲ್ಲ ಸರ್.
ಬಿ ಜಿ ಎಮ್ ಎಲ್ಲೂ ಕೇಳಿದ್ದೀನಿ ಸರ್, ಬಿ ಜಿ ಎಮ್.
ಬಿ ಜಿ ಮೇಲೆ ಕೆ ಜಿ ಎಫ್ ಅಲ್ಲಿ ಇದ್ರ ಹತ್ರ ರಾಮಸಾಗರದ ಹತ್ರ ಮಾಡ್ತಾ ಇದ್ದಾರೆ. ಅದಕ್ಕೆ ಗುದ್ಲಿ ಪೂಜೆ ಮಾಡಕ್ಕೆ ಮಾಡಬಹುದು ಅಂತ ಬಡವರಿಗೆ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದ್ಯಾದಾನ, ಫೀಸ್ ಕಟ್ಟುವಷ್ಟಿಲ್ಲ ಬಡವರು. ಇವತ್ತು ಆರೋಗ್ಯ ಕೂಡ ಅವರು ಇದು ಮಾಡ್ತಾರೆ, ದಾಸೋಹ ಕೂಡ ಇದೆ. ಅಂತ ಪವಿತ್ರವಾದ ಕೆಲಸವನ್ನು ಮಾಡ್ತಾರೆ. ತಾವು ಕೂಡ ಇವತ್ತು ಬರಬೇಕು. ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು
ಸರ್,
ಸರ್, ಆಮೇಲೆ
ಕಾರ್ಯಕ್ರಮ.
ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇದು ಸಂ ಸಂ
ಏನಾಗುತ್ತಾ ಇದ್ದಾರೆ?
ಅಧಿವೇಶನ ಆದ್ಮೇಲೆ ಎಲ್ಲ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ.
ಪುನರ್ರಚನೆ ಆಗುತ್ತೆ, ಒಂದು ಏಳು ಜನ ಮಂತ್ರಿಗಳ ಕೈ ಬಿಡ್ತಾರೆ ಅನ್ನೋ ಮಾತಿದೆ. ಏನು ನಿಜಾನ ಸರ್ ಅದು?
ಅದರ ಬಗ್ಗೆ ಇನ್ನೂ ಏನು ಚರ್ಚೆ ಆಗಿಲ್ಲ, ಅದರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ.
ನೆಕ್ಸ್ಟ್ ನಾಗೇಶ್ ಮಿನಿಸ್ಟರ್.
ಸರ್, ಈ ಚುನಾವಣೆ ಫಲಿತಾಂಶದ ಕ್ರೆಡಿಟ್ ಯಾರಿಗೆ ಸರ್?
ಅಲ್ಲ, ಹೈಕಮಾಂಡ್.
ನಾಯಕತ್ವ ಯಾರಿಗೆ? ಸಿದ್ದರಾಮಯ್ಯನವ್ರಿಗ, ಡಿ ಕೆ ಶಿಗ?
ಇಬ್ಬರದು ಪೂಜೆ ಗೊತ್ತಾಗಿದೆ. ಸರ್ಕಾರ ಹೋಗ್ತಾರೆ, ಮುಖ್ಯಮಂತ್ರಿ ಹಿಡಿತಾರೆ, ಇದನ್ನೇ ಹೇಳ್ಕೊಂಡಿದ್ದಾರೆ. ಅದು ಬಿಟ್ಟು ಅವರ ವ್ಯವಸ್ಥಿತವಾಗಿ ವಿರೋಧ ಪಕ್ಷದ ಕೆಲಸ ಮಾಡಲಿ, ಅದನ್ನು ನಾವು ಸ್ವಾಗತ ಮಾಡೋಣ. ಜನ ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ
ಸರ್, ಅಲ್ಲ ಈಗ ಅಲ್ಲ, ಗೆಲುವಿಗೆ ಕಾಂಗ್ರೆಸ್ ಯೋಜನೆಗಳ ಕಾರಣನ ಅಥವಾ ಬಿಜೆಪಿನಲ್ಲಿರುವಂತ ಒಡಕು ಕಾರಣನ?
ಗೆಲುವಿನ ಕ್ರೆಡಿಟ್ ಯಾರಿಗೆ ಸರ್ ಇದು?
ಇಲ್ಲ, ಕಾಂಗ್ರೆಸ್ ಯೋಜನೆ. ಯಾಕಂದರೆ ನಾಲ್ಕೂವರೆ ಕೋಟಿ ಜನಕ್ಕೆ ಎಲ್ಲ ಯೋಜನೆಗಳನ್ನು ಅವರ ಮನೆಗೆ ಮುಟ್ಟಿಸುವಂಥದ್ದು ಮಾಡಿದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಶಕ್ತಿ, ಯುವ ನಿಧಿ. ಬಹುತೇಕ ಸ್ವತಂತ್ರ ಭಾರತದಲ್ಲಿ ಒಂದು ರಾಜ್ಯ ಮೊಟ್ಟ ಮೊದಲು ದಿಟ್ಟ ಹೆಜ್ಜೆಯನ್ನಿಟ್ಟರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು. ಅಂದರೆ ಸಾಮಾನ್ಯ ಜನರಿಗೆ, ಬಡವರಿಗೆ ಸಹಾಯ ಆಗಬೇಕು ಅಂತ ಮಾಡಿದ್ದಾರೆ. ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಇದ್ದಾಗ ಯು ಪಿ ಎ ಸರ್ಕಾರ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಂತಂದ್ರೆ ಅದರ ಮೂಲ ಉದ್ದೇಶ ಏನಂದರೆ ಗಾಂಧೀಜಿಯವ್ರ ಕನಸು ನನಸು ಮಾಡಬೇಕು. ಏನಂದರೆ ಕಟ್ಟ ಕಡೆ ವ್ಯಕ್ತಿ, ಅವನು ಯಾವುದೇ ಧರ್ಮ ಯಾವುದೇ ವರ್ಗದ ಮನುಷ್ಯನಾಗಲಿ, ಅವನು ಊಟ ಇಲ್ಲ ಅಂತ ಮಲಗಬಾರ್ದು ಮತ್ತು ಕೆಲಸ ಇಲ್ಲ ಅಂತ ಕೂಡ ಮಲಗಬಾರ್ದು. ಆದ್ದರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೊಟ್ಟು ಗ್ರಾಮ ಪಂಚಾಯತಿಗಳಿಗೆ ಒಂದು ಶಕ್ತಿಯನ್ನು ತುಂಬಿ ಅವರಿಗೆ ಕೇಂದ್ರ ಸರ್ಕಾರದ ನೇರವಾಗಿ ರಾಜೀವ್ ಗಾಂಧಿಯವರು ಮಾಡಿದ್ದ ಕಾರ್ಯಕ್ರಮ, ಮಂಡಲ್ ಪ್ರಧಾನಗಳಿದ್ದಾಗ, ಮಂಡಲ್ ಪಂಚಾಯತಿಗಳಿದ್ದಾಗ ನೇರವಾಗಿ ಅವ್ರಿಗೆ ಹಣವನ್ನು ಕೊಡುವಂಥ ಕಾರ್ಯಕ್ರಮ ಈಗೂ ಅದು ಜಾರಿಯಲ್ಲಿ ಇರೋ ಎಲ್ಲ ಪಂಚಾಯತಿಗಳು ಇವತ್ತು ಅದರ ಮುಖಾಂತರ ಬೇಸಿಗೆ ಕಾಲದಲ್ಲಿ ರೈತರಿಗೆ, ಅತಿ ಸಣ್ಣ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಕೆಲಸ ಇರೋದಿಲ್ಲ. ಕೆರೆ ಕಟ್ಟಲಿ, ಕಾಲುವೆ ತೆಗೀಲಿ, ಇವೆಲ್ಲ ಒಳ್ಳೆ ಕೆಲಸಗಳು ಮಾಡೋದ್ರಿಂದ ದೇಶ ಅಭಿವೃದ್ಧಿ ಆಗ್ತದೆ, ಕೂಲಿ ಇಲ್ಲದವ್ರು ಕೂಲಿ ಸಿಗ್ತದೆ ಅಂತ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ. ಅದರ ಜೊತೆಗೆ ಈ ಹಕ್ಕನ್ನು ತಂದಿವಲ್ಲ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್, ಇದು ಬಹಳ ಮುಖ್ಯವಾದದ್ದು. ಇದರ ಮುಖಾಂತರ ಇದನ್ನು ಮೊದಲು ಜಾರಿ ಮಾಡಿದಂಥವರು ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು. ಮೊಟ್ಟ ಮೊದಲು ಅವರು ಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಿದ್ದೇನೆ, ಅನ್ನಭಾಗ್ಯದ ಕಾರ್ಯಕ್ರಮ ಕೊಡ್ತೀನಿ ಅಂತ ಹೇಳಿದ್ರು, ಜಾರಿ ಮಾಡಿದ್ರು. ಅದನ್ನು ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ಐದು ಗ್ಯಾರಂಟಿ.
ಡೌಟ್ ವ್ಯಕ್ತಪಡಿಸಿದ್ರು ಸರ್, ಅನುಮಾನ ವ್ಯಕ್ತಪಡಿಸಿದ್ರು.
ನೀವು ಅದ್ರಲ್ಲಿ ಒಂದೋ ಎರಡೋ ಒಂದ್ ಮಿಸ್ ಆಗ್ಬೋದು ಅಂತ ಏನೋ ಅಂತ ಇದ್ರಿ. ಲಾಸ್ಟ್ ಟೈಮ್ ಮಾತಾಡಿದಾಗ ನೀವು ಹೇಳಿ, ನೀವೇ
ಈಗ
ಚೆನ್ನಾಗಿ
ಜನ ನಮ್ಮ ಪರವಾಗಿ, ಕಾಂಗ್ರೆಸ್ ಪರವಾಗಿದ್ದಾರೆ ಮತ್ತು ಕಾರ್ಯಕ್ರಮಗಳು ಏನು ಕೊಟ್ಟಿದ್ದೀವಿ ಐದು ಗ್ಯಾರಂಟಿಗಳು, ಆ ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಕೂಡ ಒಂದಾಗಲೇ ಡಿಕ್ಲೇರ್ ಆಗಿದೆ, ಇನ್ನೆರಡು ಆಗೋ ಸೂಚನೆ ಇದೆ. ಸಣ್ಣೂರು ಡಿಕ್ಲೇರ್ ಆಗಿದೆ, ಇನ್ನು ಎರಡು ಕೂಡ ಇಪ್ಪತ್ತ್ಮೂರು ಸಾವಿರಕ್ಕೆ ಮೇಲೆ ಲೀಡಿದೆ ಚನ್ನಪಟ್ಟಣ, ಹದಿಮೂರು ಸಾವಿರಕ್ಕಿಂತ ಮೇಲೆ ಲೀಡಿದೆ ಶಿಗ್ಗಾವಿ.
ಇಲ್ಲ.
ಜನ ನಮ್ಮ ಕಾರ್ಯಕ್ರಮಗಳನ್ನು ನೋಡಿದ್ದಾರೆ, ಬಡವರು ಕೆಲಸ ಮಾಡಿದ್ದೀವಿ, ಅತಿ ಬಡವರು ಏನಿದ್ದಾರೆ ಅವರಿಗೆ ನ್ಯಾಯ ಒದಗಿಸಿದ್ದೀವಿ. ಅದರಿಂದ ಅವರ ಆಶೀರ್ವಾದ ಮಾಡಿದ್ದಾರೆ. ಮೊಟ್ಟ ಮೊದಲು ಮೂರು ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳು.
ಬಿಜೆಪಿಯವರು ಎಷ್ಟೇ ಬೊಬ್ಬೆ ಹಾಕಿದ್ರು ಕೂಡ ಜನ ನಮ್ಮ ಪರವಾಗಿದ್ದಾರೆ. ಕಾರ್ಯಕ್ರಮವನ್ನು ನಾವು ಜನರು ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಡವರ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ರೂಪಿಸಿ ಕಟ್ಕಡೆ ವ್ಯಕ್ತಿಗಳಿಗೆ ಎಲ್ಲ ಯೋಜನೆಗಳನ್ನು ಅವರ ಮನೆಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ದಾರೆ. ಆ ಜನ ನಮ್ಮನ್ನು ಕೈ ಹಿಡಿದಿದ್ದಾರೆ, ಅವರಿಗೆ ಧನ್ಯವಾದ.
ಗೆಲುವಿಗೆ ಏನ್ ಕಾರಣ ಅಂತೀರಾ ಸರ್?
ರಾಜಕೀಯವಾಗಿ ರಾಜಕೀಯವಾಗಿ ಬೇರೆ ಬೇರೆ ಮಾತಾಡ್ತಾರೆ, ಅವರು ಮಾತಾಡಲಿ, ಆದರೆ ಜನ ಈ ರಾಜ್ಯದಲ್ಲಿ ನಮ್ಮ ಪರವಾಗಿದ್ದಾರೆ ಅನ್ನೋದು ಸಾಬೀತಾಗಿದೆ.